ಜನಪ್ರತಿನಿಧಿಗಳೇ, ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅನ್ನದಾತರಾಗತಕ್ಕಂಥ ನಮ್ಮ ಆಲಂಗೂರು ಶಿವಣ್ಣ ಶಿವಣ್ಣವರೇ, ಬಂಧುಗಳೇ, ಇಲ್ಲಿ ಏನು ಭೇದ ಭಾವ ಇಲ್ಲ, ಎಲ್ಲರೂ ನಾವು ನೀರಾವರಿ ಸಂಚಾಲಕರೇ, ಎಲ್ಲ ಪಕ್ಷಕ್ಕೂ ಓಟ್ ಹಾಕಿದ್ದೀವಿ, ನಾವು ಎಲ್ರಿಗೂ ಬೇಕು ನೀರಂದ್ರೆ ಬೇಕಂತ ಇಲ್ಲಿ ಸೇರಿದ್ದೀವಿ. ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಹೋರಾಟ ನಡೀತಾನೆ ಇದೆ. ಈ ಏನು ಕ್ಲೈಮೇಟ್ ಇಂಪ್ಯಾಕ್ಟಿಂದ, ಗ್ಲೋಬಲ್ ವಾರ್ಮಿಂಗಿಂದ, ಕ್ಲೈಮೇಟ್ ಚೇಂಜಿಂದ, ಅದ್ರ ಇಂಪ್ಯಾಕ್ಟಿಂದ ನಮಗೆ ಸಕಾಲಕ್ಕೆ ಮಳೆ ಮಳೆ ಬರದೆ ಇವತ್ತು ನಮಗೆ ಇವತ್ತು ಬರ ಬರಡು ಭೂಮಿ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಬಯಲುಸೀಮೆಯಲ್ಲಿ ನೀರಿಲ್ಲ, ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ. ಜೀವನ ಮಾಡಲಿಕ್ಕೆ ಕೆಲವೆಷ್ಟೋ ಜನ ಇವತ್ತು ಗೂಳೆ ಹೊರಟುಬಿಟ್ಟಿದ್ದಾರೆ ಜೀವನ ಮಾಡಲಿಕ್ಕೆ. ಇಂಥ ಪರಿಸ್ಥಿತಿಗಳಲ್ಲಿ ನಾವು ಬದುಕಲಿಕ್ಕೆ ನೀರು ಪ್ರತಿಯೊಬ್ಬರಿಗೂ ಬೇಕು. ಸಂವಿಧಾನದಲ್ಲಿ ಅಂಬೇಡ್ಕರ್ ಸಾಹೇಬರು safe drinking water is a fundamental right ಅಂತ Article twenty one of Indian Constitution ಹೇಳಿದ್ದಾರೆ. ನಾವೆಲ್ಲ ನೀರನ್ನ ಸರ್ಫೇಸ್ ವಾಟರ್ ಇಲ್ಲ, ಈಗ ಅಂಡರ್ಗ್ರೌಂಡ್ ವಾಟರ್ ತಗೊಂಡು ಇವಾಗ ಜೀವನ ಮಾಡ್ತಾ ಇದ್ದೀವಿ. ಅದನ್ನು ಇವತ್ತು ಪಾತಾಳಕ್ಕೆ ಹೊರಟೋಗಿದೆ ಎರಡು ಸಾವಿರ ಕಿಲೋಮೀಟರ್ ಎರಡು ಸಾವಿರ ಅಡಿಗೆ. ಅದು ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ, ಯಾರು ಕುಡಿಬೇಡ್ರಿ ದಯವಿಟ್ಟು. ಫಿಲ್ಟರ್ ಮಾಡಿದ ಮೇಲೆ ಕುಡಿಬೇಡ್ರಿ. ಫಿಲ್ಟರ್ ಕರೆಕ್ಟಾಗಿ ಫಿಲ್ಟರ್ ಮಾಡಿದ್ರೆ ಮೂರರಿಂದ ಐದು ತಿಂಗಳೊಳಗಡೆ ಫಿಲ್ಟರ್ ಸರ್ವಿಸ್ ಮಾಡಿ ಮೆಂಬ್ರೇನ್ ಚೇಂಜ್ ಮಾಡಿಕೊಂಡ್ರೆ ಮಾತ್ರ ಫಿಲ್ಟರ್ ನೀರು ಕುಡಿಬೋದು. ಇಲ್ಲ ಅಂತಂದ್ರೆ ಅಂಡರ್ಗ್ರೌಂಡ್ ವಾಟ್ರು ಅದು ಯೋಗ್ಯವಾಗಿಲ್ಲ, ಅದನ್ನು ಕುಡಿಬೇಕಾ? ನೀವು ಸ್ಟೀಲ್ ಪಾತ್ರೆಯಲ್ಲಿ ಬಾಯ್ಲ್ ಮಾಡಿ, ಬಾಯ್ಲಿಂಗ್ ಪಾಯಿಂಟ್ ಆದಮೇಲೆ ಸ್ಟವ್ ಆಫ್ ಮಾಡಿ, ಗ್ಯಾಸ್ ವೇಸ್ಟ್ ಆಗುತ್ತೆ. ಆ ಬಾಯ್ಲಿಂಗ್ ಪಾಯಿಂಟಲ್ಲಿ ಅದರಿರ್ತಕ್ಕಂಥ ಕೆಮಿಕಲ್ ಏನಿದೆ, ಯುರೇನಿಯಂ ಆಗ್ಬೋದು, ಆರ್ಸೆನಿಕ್ ಆಗ್ಬೋದು, ಫ್ಲೋರೈಡ್ ಆಗ್ಬೋದು, ಎಲ್ಲ ನಿಗದಿ ನಮ್ಮ ನಿಗದಿತ ಪರ್ಮಿಟಿವ್ ಪರ್ಮಿಸಿವ್ ಲೆವೆಲ್ಗಿಂತ ಜಾಸ್ತಿ ಇತ್ತು, ಅದು ಟಾಕ್ಸಿಸಿಟಿ ಆಗ್ತಾ ಇದೆ. ಅದೆಲ್ಲ ಡಿಅಯನೈಸೇಷನ್ ಆಗಿಬಿಟ್ಟು ಆ ಒಂದು ವಾ ಆ ಒಂದು ಕಲ್ಲಾಗೋ ಗುಣಗಳನ್ನ ಕಳ್ಕೊತದೆ. ಅವಾಗ ಅದನ್ನು ನೀವು ಬಟ್ಟೆಯಲ್ಲಿ ಆರಿಬಿಟ್ಟು ಆರಿದ್ಮೇಲೆ ಬಟ್ಟೆಯಲ್ಲಿ ಸೋಚ್ಕೊಂಡು ನನ್ನ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ, ಅದು ಕುಡಿಲಿಕ್ಕೆ ಶುದ್ಧವಾಗಿದ್ದ ನೀರಾಗಿರ್ತದೆ, ಮಳೆ ನೀರಿಗೆ ಹತ್ತತ್ರ ಸಮಾನಾಗಿರ್ತದೆ. ಅವಾಗ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬಸ್ಥರು ಎಲ್ಲ ಆರೋಗ್ಯವಾಗಿರ್ತಾರೆ. ಕಿಡ್ನಿ ಕಲ್ಲುಗಳಾಗ್ಬೋದು, ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಕ್ಯಾನ್ಸರ್ ಕಾಯಿಲೆಗಳಾಗ್ಬೋದು, ಬಂಜೆತನ ಆಗ್ಬೋದು, ಚರ್ಮದ ಕಾಯಿಲೆಗಳಾಗ್ಬೋದು. ನಮ್ಮ ಪ್ರಕಾಶ್ ಅಣ್ಣ ಹೇಳ್ದಂಗೆ ಎಲ್ಲ ನಾನಾ ರೀತಿಯ ಇವತ್ತು ಆರೋಗ್ಯದ ಒಂದು ಪರಿಸ್ಥಿತಿಗೆ ಇವತ್ತು ನಾವೆಲ್ಲ ಈ ಭಾಗದಲ್ಲಿ ಜನರು ತುತ್ತಾಗ್ತಾ ಇದ್ರಿ. ನಮಗೆ ಸಂವಿಧಾನ ಇದೆ, ಸರ್ಕಾರಗಳಿದೆ, ಕೈಗೊಬ್ಬರು ಕಾಲಿಗೊಬ್ಬರಿಗೆ ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀವಿ. ಎಲ್ಲ ಪಕ್ಷಕ್ಕೂ ಓಟ್ ಹಾಕಿದ್ದೀವಿ ನಾವು, ಯಾರನ್ನು ನಿಂದನೆ ಮಾಡೋದು ಬೇಡ. ಸರ್ಕಾರಗಳ ಕೆಲಸ ಏನು? ಇಷ್ಟು ಬಡ್ಜೆಟ್ಗಳಿದೆ, ಮುಖ್ಯಮಂತ್ರಿಗಳಿದ್ದಾರೆ, ಪ್ರಧಾನಮಂತ್ರಿಗಳಿದ್ದಾರೆ, ಆಯೋಗಗಳಿದೆ, ಸಂವಿಧಾನ ಇದ್ರೂ ನಮ್ಗೆ ನೀರು ಯಾಕೆ ಬರ್ತಾ ಇಲ್ಲ? ನಮಗೇನು ಹಕ್ಕುಗಳಿಲ್ಲವೇ? ನಾವು ಬದುಕಲಿಕ್ಕೆ ಹಕ್ಕುಗಳಿಲ್ಲವೇ? ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಸಾಲದಿದ್ದಕ್ಕೆ ಇವತ್ತು ಕೆ ಸಿ ಕೆ ಸಿ ಅಲ್ಲಿ ನೀರನ್ನು ಬಿಟ್ಟಿದ್ದಾರೆ. ಅದು ಮೂರನೇ ದರ್ಜೆಯ ನೀರು, ಮೂರನೇ ದರ್ಜೆಯ ಸಂಸ್ಕರಣೆ ಆಗಿಬಿಟ್ರೆ ಮಾತ್ರ ಅದು ನಾವು ಕುಡಿಲಿಕ್ಕೆ ಯೋಗ್ಯವಾಗಿದೆ. ಇಲ್ಲಾಂದ್ರೆ ಗಾಯದ ಮೇಲೆ ಬರೆ ಬಂದಂಗೆ ಅದನ್ನು ನಮ್ಮ ಇರತಕ್ಕಂಥ ಪರಿಸರ ವಾತಾವರಣ ಕಲುಷಿತ ಆಗಿ ಏನೋ ನಾನಾ ರೀತಿಯ ಕಾಯಿಲೆಗಳು ಇವತ್ತು ಬೆಳೆದಿರ್ತಕ್ಕಂಥ ಟಮಾಟಗಳು ಇವತ್ತು ಕುಲ್ಲೋಗ್ತಾ ಇದೆ. ಇವತ್ತು ಆ ಸೊಳ್ಳೆ.